Hey guys, welcome back to my channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋಲಿ ಏನಪ್ಪ ನೋಡಿರ್ತೀರಾ ಅಂದರೆ, ನಾವು ಬ್ಯಾಂಗ್ಳೂರಿಂದ ಪೆನುಕೊಂಡ ಫೋರ್ಟ್ಗೆ ಹೋಗ್ತಾ ಇದ್ವಿ. ಸೊ ಅದು ಪಾರ್ಟ್ 1 ಆಗಿರುತ್ತೆ ಆ್ಯಂಡ್ ಇದು ಪಾರ್ಟ್ 2 ಆಗಿದೆ. ಸೊ ನೀವು ಆ ವಿಡಿಯೋ ನೋಡದೆ ಈ ವಿಡಿಯೋ ನೋಡಿದ್ರು ಪರವಾಗಿಲ್ಲ, ನಿಮ್ಗೆ ಅರ್ಥ ಆಗುತ್ತೆ. ಸೊ ಬನ್ನಿ, ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗಲೇ ನಿಮಗೆ ನಮ್ಮ ವೀಡಿಯೋಸು ರೆಗ್ಯುಲರ್ ಆಗಿ ಬರುತ್ತೆ. ಸೊ ಬನ್ನಿ, ವಿಡಿಯೋ ಒಳಗೆ ಹೋಗೋಣ.
ಗೈಸ್, ಇವಾಗ ಸನ್ರೈಸ್ ಆಗ್ಬಿಟ್ಟಿದೆ. ಸನ್ನು ಮೂತಿಗೆ ಹೊಡಿತಾ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಸನ್ನು ನೀರಿಗೂ ಹೊಡಿತಾ ಇದೆ. ಚೆನ್ನಾಗಿದೆ. ಇದು ಯಾವುದೋ ಒಂಥರ ಕಾಮಿಕಲ್ ಬರೋ ಥರ ಐತೆ. ಇವಾಗ ಟೈಮ್ ಎಷ್ಟಂದರೆ 6:48 ಆಯಿತು. ಇನ್ನು 17 ಕಿಲೋಮೀಟ್ರ್, 19 ಕಿಲೋಮೀಟ್ರ್ ಇದೆ ಅಂತ ಹೇಳ್ದ. ಗೈಸ್, ಈ ಹಿಲ್ಸ್ ನೋಡಿ ಹೆಂಗಿದೆ. ಏನೋ ಒಂಥರ ಲಡಾಖ್ ಬಂದಿರೋ ಫೀಲ್ ತೋರಿಸ್ತೈತೆ ಗೈಸ್. ಫುಲ್ ಸುತ್ತ ಹಿಲ್ಸೇ ಇರೋದು ನೋಡಿ, ಫುಲ್ಲು ಹಿಲ್ಸು. ಗ್ರಾನೈಟ್ ಮೈನಿಂಗೇ ಅನ್ಸುತ್ತೆಲ್ಲ ಇದೆಲ್ಲ. ಎಂಟ್ರಿ, ಎಂಟ್ರನ್ಸ್, ಏನು ಹೇಳ್ತಾರೆ, welcome gate, ಏನು ಬೇಕಾದ್ರೂ ಹೇಳ್ಬೋದು. ಪೆನುಕೊಂಡ ಫೋರ್ಟ್. ಓಕೆ, ಎಷ್ಟು ಕಿಲೋಮೀಟ್ರು? ಪೆನುಕೊಂಡ 2 ಕಿಲೋಮೀಟರ್ಸ್. ನಾವಿವಾಗ ಎಲ್ಲಿ ಹೋಗ್ತಾಯಿದ್ದೀವಿ ಅಂದರೆ ಪೆನುಕೊಂಡ ಫೋರ್ಟಿನ 2 ಕಿಲೋಮೀಟರ್ಸ್ ಅಷ್ಟೇ. 2 ಕಿಲೋಮೀಟರ್ಸ್ ಅಂದರೆ ಮೌಂಟೇನ್ ಹತ್ತೋದು ಎಷ್ಟು ಕಿಲೋಮೀಟ್ರ್ ಗೊತ್ತಿಲ್ವೇ? ಸೊ 7:04ಗೆ ಡೆಸ್ಟಿನೇಷನ್ ಹತ್ರ ಹತ್ರ ಬಂದಿದ್ದೀವಿ. ಇನ್ನೇನು ಒಂದು 2 ಕಿಲೋಮೀಟರ್ಸ್ ಅಂತ ಬೋರ್ಡಲ್ಲಿ ಹಾಕಿದೆ. ನಾಯಿ, ಅಯ್ಯೋ, ಎಷ್ಟು ನಾಯಿಗಳು ಸತ್ತೋಗಿದ್ಯಪ್ಪ. ಈ ನನ್ನ ಮಗ ಇಲ್ಲಿ ಬಂದು ಕೈ ತೋರಿಸ್ತವನೆ ಎಡ್ಡ. ಯಾಕಪ್ಪ ರಾಜು, ಯಾವುದೋ ನಿಂದು ಬಾಳು ಅಣ್ಣ. Thanks ಅಣ್ಣ. ಲೇ ಲೇ ಲೇ, ಏನ ಮಾಡ್ತಿದ್ಯಾ? ಏನ ಮಾಡ್ತಿದ್ಯಾ? ತಿರ್ಗ್ಸೋ. ಸ್ಮಶಾನ, ಸ್ಮಶಾನ ನೋಡಿದ್ರೆ ಒಂದೇ ಜ್ಞಾಪಕ ಬರೋದು, ನಾವೇನೇ ಸೌಕಾರ ಆಗಿರಲಿ, ಏನೇ ಎಷ್ಟೇ ಆಸ್ತಿ ಇರಲಿ, ಬಂದಿಲ್ಲಿ ಮಲ್ಗೋ ಟೈಮಲ್ಲಿ ನಾವು ಏನು ತೊಗೊಂಡೋಗಲ್ಲ, ಎಲ್ಲ ಬಿಸ್ತಾರೆ. ಗೋಲ್ಡಿಂದ ಹಿಡ್ದು ಎಲ್ಲ ನಾವು ಏನೇನು ಸಂಪಾದನೆ ಮಾಡಿರ್ತೀವಿ ಎಲ್ಲ ನಮಗೆ ಬರೀ ಕೊನೆಗೆ ಉಳ್ಕೊಳ್ಳೋದು ಒಂದೇ ಹೆಸ್ರು ಒಂದು ಅಷ್ಟೇ ಉಳ್ಕೊಳ್ಳೋದು. ಸೊ ಅದಕ್ಕೆ ಇರೋ ತನಕ ಖುಷಿಯಾಗಿರೋಣ, ಆದರೆ ಚೂರು ಲೈಫ್ನ ಎಂಜಾಯ್ ಮಾಡ್ಕೊಂಡು ಹೋಗೋಣ. ಹೆಂಗಂದರೆ ಈ ಥರ ರೈಡ್ ಹೋಗ್ತಾ ಮತ್ತು ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಆ ಥರ ಮಾಡಬೇಕಷ್ಟೇ. ಜರ್ಮನ್ ಶೆಪರ್ಡು ಇಲ್ಲೇನು ಮಾಡ್ತೈತೆ ಜರ್ಮನ್ ಶೆಪರ್ಡು? ಇಲ್ಲಿದೆ dangerous cows ahead, go slow. So ಇಲ್ಲಿಂದನೇ ಆ ಕೌ ಸ್ಟಾರ್ಟ್ ಆಗುತ್ತೆ. ಲೈಕ್ ನಮ್ಮ ಫೇವ್ರೆಟ್ ಕೌ ಸ್ಟಾರ್ಟ್ ಆಯಿತು. ಇಲ್ಲಿಂದ ವ್ಯೂ ಪಾಯಿಂಟ್ ನೋಡಿ ಈಗ ಹೆಂಗಿದೆ ಅಂತ. ಗಾಡಿ ಯಾವುದು ಬರ್ತಾ ಇಲ್ಲ ಅಲ್ಲ, ಸಖತ್ತಾಗೈತೆ. ಹ್ಞೂ, ಅವನು ಹೋಗೇ ಬಿಟ್ಟ ಅವನು. ಸಖತ್ತಾಗೈತಲ್ಲ.
ಓಹೋ, ಒಂದೊಂದು ವ್ಯೂ ಅಲ್ಟಿಮೇಟ್ ಅನ್ಕೊಳ್ಳಿ. ನೋಡಿ,
ನೋಡ್ರಿ, ಭಯನೇ ಆಗ್ತೈತಪ್ಪ.
ಓ ಏನು ಸಖತ್ತಾಗೈತೆ.
ಗೈಸ್, ಈಗ ವ್ಯೂ ಪಾಯಿಂಟ್ ಹತ್ರ ಹೋಗೋಣ ಅಂತಿದ್ವಿ. ಅದಕ್ಕೂ ಮುಂಚೆ ಚೂರು ಮುಂದೆ ಬಂದ್ವಿ, ಏನಾರು ಇದೆಯಾ ನೋಡೋಣ ಅಂತ. ಸೊ ಇಲ್ಲಿ ಯಾವುದೋ ಒಂದು ರೂಟ್ ಹೋಗ್ತಾ ಇದೆ,
ನಾನೇನಂದ್ರೆ ಕಾಫಿ ಹೊಡೆದು ಹೇಳ್ತಾನೆ.
ಅಲ್ಲೇ ಹೋಗ್ತಾ ಇದ್ದೀವಿ, ನೋಡೋಣ. ಇಲ್ಲೆಲ್ಲ ಆ್ಯರೋ ಮಾರ್ಕ್ ಹಾಕಿಟ್ಟಿದ್ದಾರೆ, ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬರೀ ಕಲ್ಲು ಮೇಡು, ಬೆಟ್ಟ ಹದ್ದಂಗೆ ಆಗ್ತಿದೆ. ಬೆಟ್ಟ ಹದ್ದಂಗಲ್ಲ, ಬೆಟ್ಟನೇ ಹತ್ತಾ ಇರೋದು, ಅದು ಬೇರೆ ವಿಷಯ.
ಹೋಗು. ಹೀರೋ ಗೊಣ್ಣೆಲ್ಲ ಐತ್ ಮೂಗಲ್ಲಿ ತೋರ್ಸ್ಬಿಟ್ಯಾ?
ಜಿಂಗಲ ಕಾಲ ಕಾಲ ಕಾ.
ಹೆಲ್ಮೆಟ್ ಏನ್ ಮಾಡಿ ನಿಂದು?
ಅಯ್ಯೋ ಹೌದು, ನನ್ನ ಹೆಲ್ಮೆಟ್ ಎಲ್ಲೋ?
ಅವ್ರ ಹತ್ರ ಐತೆ ಬಾ.
ಅಯ್ಯೋ ಪಾಪ ಅವ್ರು ತಗೋಬತ್ತಿದ್ದಾರೆ. ನಾನು ಮರ್ತೋಗ್ಬಿಟ್ಟೆ, ನೀನು ಹೇಳಿನೇ ಜ್ಞಾಪಕ ಬಂತು. ಬ್ರೋ, ಹೆಲ್ಮೆಟೇ ಮರ್ತೋಗಿದ್ದೀನಿ ನಾನು.
ಇನ್ನೇನ್ ಬಂದು ಒಡೆ ನನ್ ಮಗನೇ ಬಿಸಾಕ್ಬಿಡೋಣ ಅಂತಿದ್ದೆ, ಹೋಗ್ಲಿ ಪಾಪ.
ಅವ್ರ ಮೈಂಡ್ ವಾಯ್ಸ್ ಕೊಡಿ ಬ್ರೋ, ಹಿಡ್ಕೊಂತೀನಿ.
ಇಲ್ಲ ಇಲ್ಲ,
ಇಷ್ಟು ದೂರ ಬಂದ್ಬಿಟ್ಟು
ಇದೇ ವ್ಯೂ ಪಾಯಿಂಟ್ ಅನ್ಸುತ್ತೆ.
ಏನೋ ಗೊತ್ತಿಲ್ಲ, ನೋಡೋಣ. ಹಿಂಗಿದೆ ಅಬ್ಬಾ, ಹಿಂಗೂ ಐತೆ, ಆ ಕಡೆನೂ ಐತೆ. ಇಲ್ಲ, ಹಿಂಗೆ ಆರೋ ಮಾರ್ಕ್ ಹಾಕಿರೋದು ಇಲ್ಲಿ.
ಹೆಂಗೆ? ಓಕೆ. ಓ ವೇನಾ ಇದು?
ಹಾಂ, ಅಯ್ಯಪ್ಪ ಜಾರ್ತೈತೆ.
ಹಿಂಗೆ ಆರಾಮಾಗಿ ಬರ್ಬೋದಿತ್ತು.
ನಾವು ಚೂರು ಗೊತ್ತಲ್ಲ,
ಮಾ ಎಗರು ಬಿಡು.
ಸಣ್ಣ ಕಾಣಿಸ್ತಿದೆ. ಇಲ್ಲಿಂದ ಬಂದು ನೋಡಿದ್ರು ಚೆನ್ನಾಗಿದ್ದಿರೋದು ಸನ್ರೈಸ್ಲಿ.
ಇನ್ನ ಯಾರೋ ಮರಕ್ ಹಾಕೋರು ಬಾ, ಹೋಗೋಣ ಅಲ್ಲಿ ಎಷ್ಟ್ ಚೆನ್ನಾಗಿದೆ ಅಂತ ನೋಡೋಣ.
ಆದಷ್ಟು ಬೇಗ ನಾವು ಗೋಪುರ ಇಸ್ಕೊಳ್ಳೋಣ ಗೈಸ್.
ಗೋಪ್ರೋ ಅಲ್ಲ, DJI.
Action camera, action camera
Action camera. GoPro ಬೇಡ,
view ಅದರಲ್ಲಿ ಅವನದ್ರಲ್ಲಿ ಏನು ಸಕ್ಕದಾಗಿ ಬಂತು ಗೊತ್ತಾ? ಅವಂದಲ್ಲ, ನಂದೇ ಲೆಕ್ಕ
ಎಲ್ಲ ನಮ್ದೇ MCS.
ಅದೇ. ಅಯ್ಯಪ್ಪ ಸುಸ್ತಾಗ್ತೈತೆ ಯಾಕೋ. ಬನ್ ಮಸಾಲ ಚೂರೇ ಚೂರು ತಿನ್ನಲ್ಲ, ಅದಕ್ಕೆ ನನ್ನ ಪ್ರಕಾರ.
ಬಿಸ್ಕೆಟ್ ಐತೆ, ಮಸ್ಕರ
ಹೌದಲ್ಲ, ತಿನ್ನೋಣ ಇರು. ಮಸ್ಕರ ಅಲ್ಲ ಕಣೋ, ಚಸ್ಕಾ ಮಸ್ಕಾ ಕಣೋ.
ಏನೋ ಒಂದು
ಥೂ. ಸರಿ, ಮುಂದೆ ಅಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ರೀ.
ಮಗಧೀರ ಫಿಲಮ್ ನೆನಪಾಗೋದು ಸೇಮ್ ಹಿಂಗೆ ಇರುತ್ತಲ್ಲ.
ಗಾಯ್ಸ್, ಇವಾಗ ವ್ಯೂ ಪಾಯಿಂಟ್ ಅಂತ ಬಿಟ್ಬಿಟ್ಟು ನಾವೇ ಹೊಸದಾಗಿ ವ್ಯೂ ಪಾಯಿಂಟ್ ಕಂಡುಹಿಡ್ಬಿಟ್ಟಿದೀವಿ.
ಕಂಡಿಡಿತು.
<laughs> ಲೈಕ್ ಕಷ್ಟಪಟ್ಟು ಮೇಲೆ ಹತ್ತಿ ಪ್ರಾಣ ಕೊಟ್ಟು ಮೇಲೆ ಹತ್ಕೊ ಬಂದಿದ್ದೀವಿ.
ನಾನು ಹತ್ತಿದ್ದು ಫಸ್ಟು.
ಫಸ್ಟು ಈ ನನ್ನ ಮಗ ಹತ್ದ, ಆಮೇಲೆ ನಾವು ಹತ್ತಿದ್ವಿ. ಇವಾಗ ಏನು ಮಾಡ್ತಿದ್ದೀವಿ ಅಂದರೆ
ನಮಸ್ಕಾರ.
ಮಸ್ಕಾರ, ಸಾರಿ ಚಸ್ಕಾ, ಮಸ್ಕಾ ಚಸ್ಕಾ ತಿಂತಾ ಇದ್ದೀವಿ.
ವ್ಯೂ ಅಂತೂ ಸಖತ್ತಾಗಿದೆ, ತೋರಿಸ್ತೀನಿ ನೋಡಿ.
ಅದು ಈ ತರ ಈ ತರ ಕಾಣುತ್ತಲ್ವಾ, ಅದು ಆ ವ್ಯೂ ಪಾಯಿಂಟ್ ಅಲ್ಲಿ ನಿಂತ್ಕೊಂಡಿದ್ರಲ್ವಾ?
ಅಲ್ಲೇ ಇದು ಸ್ಟಾರ್ಟಿಂಗು ಅಲ್ಲಿ.
ಅಲ್ಲಿ ನಿಂತ್ಕೊಂಡ್ರೆ ಕಾಣುತ್ತೆ ಅನ್ಸುತ್ತೆ ಅದು ಫುಲ್ಲು.
ಚೆನ್ನಾಗೈತೆ, ಬಂದಿದ್ದಕ್ಕೆ ಸಾರ್ಥಕ ಆಯ್ತು.
ಇನ್ನೊಂಚೂರು ಬೇಗ ಬಂದಿದ್ರೆ ಇನ್ನೊಂಚೂರು ಸಾರ್ಥಕ ಆಗಿರೋದು.
ಏನು
ಇನ್ನೊಂಚೂರು ಬೇಗ ಬಂದಿದ್ರೆ ಇನ್ನೊಂಚೂರು ಸಾರ್ಥಕ ಆಗಿರೋದು, ಸಾರ್ಥಕ ಆಗಿರೋದು.
ಸರ್ಕಾರ. ಸೊ ಗೈಸ್, ಇವಾಗ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾವು ಬಂದಿದ್ದು ಟೈಮ್ ಬಂದ್ಬಿಟ್ಟು ಅಪ್ರಾಕ್ಸ್ ಒಂದು 7 ಇರಬೇಕು. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ 8:30 ಆಗಿದೆ. ಲೈಕ್ ಇವಾಗ ನಾವು ಆ ಫೋರ್ಟ್ಗೆ ಹೋಗ್ತೀವಿ. ಆ ಫೋರ್ಟ್ ಮುಗಿಸ್ಕೊಂಡು ಹಂಗೆ ಬೆಂಗಳೂರು ಹೋಗ್ತೀವಿ. ಬೆಂಗಳೂರಿಗೆ ಹೋಗೋ ಟೈಮಲ್ಲಿ ಅಲ್ಲಿ ಏನಾದರೂ ಜಾಗ ಸಿಕ್ಕಿದ್ರೆ ನಾನು ಈಶಾಗೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಹೋಗೋ ರೂಟೇ ಅದು, ಚಿಕ್ಕಬಳ್ಳಾಪುರ ಸೈಡೆ. ನೋಡೋಣ, ಇವನು ಏನಾದರೂ ಓಕೆ ಅಂದರೆ ಹೋಗೋಣ, ಇಲ್ಲಾಂದರೆ ಡೈರೆಕ್ಟ್ ಬೆಂಗಳೂರಿಗೆ ಹೋಗೋಣ. ಸೊ ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಆದರೆ ವ್ಯೂ ಮಾತ್ರ ಸಖತ್ತಾಗಿತ್ತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಂಥರ ಚೆನ್ನಾಗಿತ್ತು. ಸೊ ಇವಾಗ ಇಳ್ಬಿಟ್ಟು ಗಾಡಿ ತೊಗೊಂಡು ಹೋಗೋಣ. ಗೈಸ್, ನಾವು ಈಗ ಪೆನುಕೊಂಡ ವ್ಯೂ ಪಾಯಿಂಟಲ್ಲಿದ್ವಿ. ಸೊ ಅಲ್ಲಿಂದ ಈಗ ಎಲ್ಲಿ ಬಂದಿದ್ದೀವಿ ಅಂದರೆ ಪೆನುಕೊಂಡ ಫೋರ್ಟ್, ಲೈಕ್ ಹೌದು ಪೆನುಕೊಂಡ ಫೋರ್ಟು. ಸೊ ಇಲ್ಲಿ ಏನಪ್ಪ ಅಂದರೆ ವಿಸಿಟರ್ಸ್ ಯಾರಾದರೂ ಬಂದರೆ ಮಾತ್ರನೇ ಇದನ್ನ ಲಾಕ್ನ ಓಪನ್ ಮಾಡ್ತಾರೆ. ಏನಕ್ಕಂದರೆ ಇಲ್ಲಿ ಲೋಕಲ್ಸ್ ಬಂದ್ಬಿಟ್ಟು ಒಳಗಡೆ ಹೋಗಿ ಗಲೀಜು ಮಾಡ್ತಾರೆ ಅಂತ. ಆ್ಯಂಡ್ ನೋಡಿ ಇವಾಗ ನಮ್ಗೆ ಓಪನ್ ಮಾಡಿದ್ದಾರೆ ಇವರೇ. ಸೊ ಇವಾಗ ಇದ್ರೊಳಗೆ ಹೋಗೋಣ, ಏನಿದೆ ನೋಡೋಣ. ಲೈಕ್ ಗಗನ ಮಾಲ್ ಅಂತ ಇದು, ನೋಡೋಣ ಒಳಗಡೆ ಏನಿದೆ ಅಂತ. ರಾಜರ ಫೋಟೋ ಇದೆ, ಇದ್ರೊಳಗೆ ಏನೋ ಗುಹೆ ಥರ ಐತೆ. ಹಳೆ ಕಾಲದ್ದು ಗೈಸ್, ಅವಾಗ ಮಾಡಿರೋದು ಎಲ್ಲ ಅಲ್ಲಲ್ಲಿ ಎಲ್ಲ ಬಿಟ್ಕೊಬಿಟ್ಟೈತೆ. ಇದು ನೋಡಿ ಫುಲ್ ಎಲ್ಲ ಮಣ್ಣಿಂದ ಮಾಡಿರೋದು, ಕಾಣಿಸ್ತಿದ್ಯಾ? ಮಣ್ಣಲ್ಲಿ ಮಾಡಿರ್ತಾರೆ. ಸೊ ಇದು ಮೇಲೋಗಕ್ಕೆ ಎಂಟ್ರಿ. ಸ್ಟೆಪ್ಸ್ ನೋಡಿ ಹೆಂಗಿದೆ. ಯಾಕೋ ಒದ್ದಾಡ್ತಿದ್ಯಾ, ಏಕೋ ಹೊಡಿತೈತೆ, ಖಾಲಿ ಖಾಲಿ ಇದೆಯಲ್ಲ. ಸೊ ಇವಾಗ ಇಲ್ಲಿ ಏನು ಗಗನ ಮಾಲ್,
ಮೂಲ್ ಅಲ್ಲ, ಮಹಲ್.
ಗಗನ ಮೊಹಲ್, ಗಗನ ಮೊಹಲ್,
ಮೊಹಲ್, ಮೊಹಾಲ್ ಅಲ್ಲ, ಮೊಹಾಲ್ ಅಲ್ಲ, ಮಹಲ್.
ಗಗನ ಮಹಲ್. ಸೊ ಇವಾಗ ಇಲ್ಲಿಂದ ಇನ್ನೂ ಚೂರು ರಾಜರು ಕಟ್ಸಿರೋದೆಲ್ಲ ಏನೇನೋ ಇದೆಯಂತೆ, ಅದನ್ನೆಲ್ಲ ನಮಗೆ ಗೈಡ್ ಒಬ್ರು ಇದ್ದಾರೆ, ಅವ್ರು ಗೈಡ್ ಮಾಡ್ತಾರಂತೆ. ಸರಿ ಆಯ್ತು ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಇವಾಗ ಮಹಾಮಂತ್ರ ತಿಮ್ಮಸ ಜೈಲ್ ಅಂತೆ. ಸೊ ಜೈಲ್ಗೆ ಹೋಗ್ತಾ ಇದೀವಿ ನೋಡಕ್ಕೆ, ನೀವೇನೋ ಅನ್ಕೋಬಿಡಿ.
ಕೂಡಿಯ ಸೀಕ್ರ ಹೋಯ್ತಾ ನೀನು ಬೇಗ.
ಸಾರಿ, ತಿಮ್ಮರಸು ಜೈಲ್.
అప్పాజీ అప్పాజీ అని పిలిచేవాడు ఇచ్చింది.
ಓಕೆ,
వీళ్ళు మంత్రినా?
మంత్రి మినిస్టర్.
నమస్కారం. నా వార్తలు పంపారు.
ಸೊ ಇದೇ ಜೈಲು. ಆ ಕಡೆ ಎಲ್ಲ ಓಪನ್ ಇಲ್ಲ, ಒಳಗೆ ಕಾಣ್ತೈತಾ? ಜಸ್ಟ್ ಇಷ್ಟೇ ಜೈಲು. ಇದು ನಂದಿ ಬಾವಿ ಅಂತೆ.
ఇక్కడ దాకా వస్తాయి నీళ్ళు.
ಇದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ, ರಾಜ ಇರ್ತಾರಲ್ಲ, ಅವ್ರಿಗೆ ಭರತನಾಟ್ಯಂ ಅಂದರೆ ತುಂಬ ಇಷ್ಟ ಅಂತೆ.
భరతనాట్యం.
ಲೈಕ್ ಅವ್ರು ಡ್ಯಾನ್ಸರ್ಸ್ ಎಲ್ಲ ಬರ್ತಾರಲ್ಲ, ಅವ್ರನ್ನ ಇಲ್ಲಿ ಕರ್ಕೊಬಂದು ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಡ್ಯಾನ್ಸ್ ಮಾಡಿಸ್ತಾರಂತೆ.
ಇಲ್ಲೇ ಪಕ್ಕದಲ್ಲಿ ಡ್ಯಾನ್ಸಿಂಗ್ ಪ್ಲೇಸ್.
ಪಕ್ಕದಲ್ಲೇ ಡ್ಯಾನ್ಸಿಂಗ್ ಪ್ಲೇಸ್ ಇದೆಯಂತೆ.
ಎಲ್ಲಿ?
ಗೊತ್ತಿಲ್ಲ, ಇದೇನಾ? ಓಕೆ, ಇಲ್ಲೇ ಡ್ಯಾನ್ಸ್ ಮಾಡಿಸ್ತಾರಂತೆ. ಲೈಕ್ ಇಲ್ಲಿ ಸ್ನಾನ ಮಾಡಿಸೋದು, ಇಲ್ಲಿ ಡ್ಯಾನ್ಸ್ ಮಾಡಿಸೋದು. ಸ್ನಾನ ಮಾಡಿಸೋದು ಅಂದರೆ ಲೈಕ್ ರಾಜ ಮಾಡಿಸಲ್ಲ, ಡ್ಯಾನ್ಸರ್ಸ್ ಬಂದು ಇಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಇಲ್ಲಿ ಡ್ಯಾನ್ಸ್ ಆಡ್ಬೇಕಂತೆ. ಆ ಥರ ಪದ್ಧತಿ. ಇಷ್ಟು ದೊಡ್ಡದೈತೆ, ಇಲ್ಲಿ ಡ್ಯಾನ್ಸ್ ಆಡ್ತಾರಂತೆ. ನಮಗೆ ಇವರೇ ಗೈಡ್ ಮಾಡ್ತಿದ್ದಾರೆ ಅವಾಗಿಂದ. ಓಕೆ,
ఆమె కృష్ణదేవరాయల భార్య శ్రీమతి. ఈమె నాట్యం చేసే నాటకత్తె. ఆమెకు నమస్కారం చేసి స్వాగతం పలుకుతారు. ఆమె విగ్రహం ఎక్కడా లేదు, మూడు చోట్ల ఉంటుంది. హంపిలో తిరుపతి ఎంట్రన్స్లోనే పెట్టినారు. తిరుపతి ఇక్కడ అంతే, ఎక్కడా లేదు.
ಯಾವುದು ಇದನ್ನ?
రాజులు పెళ్ళాం. పెళ్ళాం.
ಗೈಸ್, ನಾನು ಆ್ಯಕ್ಚುಲಿ ಅವಾಗಲೇ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತಿದ್ದೆ, ಫೋನಲ್ಲಿ ಚಾರ್ಜ್ ಇರಲಿಲ್ಲ. ಸೊ ಮ್ಯಾಪ್ ಬೇರೆ ನೋಡಬೇಕಾಗಿತ್ತು. ಅದಕ್ಕೆ ಚೂರು ತಿನ್ನೋ ಟೈಮಲ್ಲಿ ಚಾರ್ಜ್ ಹಾಕೊಳ್ಳೋಣ ಅಂದ್ಬಿಟ್ಟು ಇವಾಗ ಜಸ್ಟ್ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಏನೋ ರಾಜು ಬಾಯ್ ಮಾಡ್ತಾನೆ, ಅಂಜಾನ್ ಸಿನಿಮಾ ಸ್ಟೈಲ್ ಥರ,
ಅಂಜಾನ್ ಸಿನಿಮಾ ಥಿಯೇಟರ್ ಕಣೋ,
ಅಂಜನ್ ಫಿಲಮ್ ಥರ.
ಹಾ, ನಮ್ ಬಾಸ್.
ಸೊ ಇವಾಗ ಇಲ್ಲಿ ಊಟ ಮಾಡಿ ಮುಗ್ಸಾಯ್ತು. ಇಲ್ಲಿಂದ ಡೈರೆಕ್ಟ್ ಬೆಂಗಳೂರಿಗೆ ಬನ್ನಿ, ಮೋಟೋ ವ್ಲಾಗಿಂಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹೊರಟ್ವಿ. ಊಟ ಚೆನ್ನಾಗಿತ್ತು, ಓಕೆ ಓಕೆ it's okay ಅನ್ನೋ ಥರ ಇತ್ತು. ಆದರೆ ಏನಂದರೆ ಯಾವ ಧಾಬಾಗೆ ಹೋದ್ರೂ ಎಷ್ಟೇ ತಿಂದ್ರೂ 1000 ರೂಪಾಯಿ 1500 ರೂಪಾಯಿ ಆ ಥರ ಆಗ್ಬಿಡುತ್ತಪ್ಪ. ಬಿಸಿಲು ಅಂತೂ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಟೈಮ್ ಬಂದ್ಬಿಟ್ಟು ಈಗ 2 o'clock ಆಗಿದೆ, 2:08 ಆಗಿದೆ. ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆಯಪ್ಪ ಬೆಂಗಳೂರಿಗೆ ಅಂದರೆ 97 ಕಿಲೋಮೀಟರ್ಸ್ ಇದೆ. ಪೆಟ್ರೋಲು ಯಪ್ಪ ಎಷ್ಟು ಮೈಲೇಜ್ ಕೊಡ್ತೈತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಕುಡಿತೈತೆ ಪೆಟ್ರೋಲು, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಪೆನ್ನುಕೊಂಡ ಫೋರ್ಟಿಗೆ ಅಲ್ವಾ ಹೋಗಿದ್ದು. ಲೈಕ್ ಅಲ್ಲಿ ಏನಪ್ಪ ಅಂದರೆ ಹಳೆ ಕಾಲದ ರಾಜದ ಕಥೆನೇ ಹೇಳಿದರು. ರಾಜ ಬಂದ್ಬಿಟ್ಟು ಅಲ್ಲಿ ಆ ಗಗನ ಮಹಲ್ ಅಂತ ಹೇಳಿದ್ನಲ್ಲ, ಅಲ್ಲೇ ರಾಜ ಸ್ಟೇ ಆಗಿದ್ದು. ಲೈಕ್ ಅವನಿಗೆ ಸಾರಿ ಅವ್ರಿಗೆ ಅಲ್ಲಿ ಸ್ಟೇ ಆಗಿದ್ರು. ಆ್ಯಂಡ್
ಅವ್ರಿಗೆ ಒಬ್ಬರು ಮಂತ್ರಿ ಇರ್ತಾರೆ, ಮಂತ್ರಿ ಗೊತ್ತಲ್ಲ, ಸೊ ಅವನ ಹೆಸರು ಗೊತ್ತಿಲ್ಲ. ಅವ್ರು ಬಂದ್ಬಿಟ್ಟು ರಾಜ ಅವ್ರ ಮಗನ್ನ ಸಾಯಿಸ್ಬಿಟ್ರು ಅಂತೇಳ್ಬಿಟ್ಟು ಗಾಸಿಪ್ಸ್ ಬಂದ್ಬಿಡುತ್ತೆ. ಇದನ್ನ ಕೇಳಿದ ರಾಜ ಏನು ಮಾಡ್ತಾನೆ, ನಾನು ಒಂದು ಜೈಲ್ ತೋರಿಸ್ತೀನಲ್ಲ, ಆ ಜೈಲ್ನ ಅವನಿಗಂತಾನೆ ಲೈಕ್ ಆ ಜೈಲ್ ಆಲ್ರೆಡಿ ಇರುತ್ತೆ. ಇವನ್ನ ಮಂತ್ರಿನ ಏನು ಮಾಡ್ತಾರೆ ರಾಜ, ಕಣ್ ಕಿತ್ತಾಕ್ಬಿಟ್ಟು ಆ ಜೈಲೊಳಕ್ಕೆ ಬಿಟ್ಬಿಡ್ತಾರೆ ಇಷ್ಟು ವರ್ಷ ಅಂತ ಹೇಳ್ಬಿಟ್ಟು ಹಂಗೆ ಒಂಥರ ಚಿತ್ರವಾದ ಮಾಡ್ತಾರೆ. ಸೊ ಆಮೇಲೆ ಸ್ವಲ್ಪ ದಿವಸ ಆಗ್ತಿದ್ದಂಗೆ ಅವ್ನ ಮಂತ್ರಿನೂ ಸತ್ತೋಯ್ತಾನೆ. ಆ್ಯಂಡ್ ಅವ್ನ ಸಮಾಧಿನೂ ಅಲ್ಲೇ ಎಲ್ಲೋ ಪಕ್ಕದಲ್ಲಿತ್ತು, ಅದನ್ನ ನೋಡೋಕ್ಕಾಗಿಲ್ಲ. ಅದೊಂದು. ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಒಂದು ವಾಟರ್ ಟ್ಯಾಂಕ್ ಇತ್ತು. ಆ ವಾಟರ್ ಟ್ಯಾಂಕ್ ಏನಕ್ಕೆ ಮಾಡಿದ್ರು ಅಂದರೆ, ಈ ರಾಜರು ಬಂದ್ಬಿಟ್ಟು ನೀರು ಸಪ್ಲೈ ಬೇಕು ಅಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ, ಅಲ್ಲಿ ಅವರು ಗಗನ ಮಹಾಲಿಂದ ಅಂಡರ್ಗ್ರೌಂಡ್ ಪೈಪ್ ಮಾಡಿದ್ದಾರೆ. ಅದು ಪೈಪ್ ಯಾವ್ದ್ರಲ್ಲಿ ಗೊತ್ತಾ ಮಾಡಿರೋದು, ಇದು ಮಣ್ಣಲ್ಲಿ ಪೈಪ್ನ ಅಂಡರ್ಗ್ರೌಂಡಲ್ಲೇ ಮಾಡ್ಕೊಬಂದು ಆ ಟ್ಯಾಂಕ್ ಕನೆಕ್ಟ್ ಮಾಡಿದ್ದಾರೆ. ಲೈಕ್ ವಿಲೇಜ್ ಪೀಪಲ್ಸು ಯೂಸ್ ಮಾಡ್ಕೊಳ್ಳೋಂಗೆ ಆ್ಯಂಡ್ ರಾಜರ ಮನೆಗೆ ಸಪ್ಲೈ ಆಗಂಗೆ. ವಿಲೇಜ್ ಪೀಪಲ್ಸ್ ಹೆಂಗೆ ಯೂಸ್ ಮಾಡ್ತಿದ್ರು ಅಂದರೆ, ಏಣಿ ಹಾಕ್ಕೊಂಡು ಅದ್ರಲ್ಲಿ ಮೇಲೆ ಹತ್ಕೊಂಡು ಬಗೀಟ್ನ ಬಂದ್ಬಿಟ್ಟು ದಾರ ಕಟ್ಟಿ, ಇವಾಗ ಬಾವಿ ಒಳಕ್ಕೆ ಹೆಂಗೆ ದಾರ ಅಲ್ಲಿ ಬಿಟ್ಟು ನೀರು ತೆಗಿತಾರೆ, ಸೊ ಆ ಥರ ಮಾಡ್ತಾಯಿದ್ರು. ಅದನ್ನು ಮಾಡೋದು ಅದೊಂದು ಮಾಡಿದರು. ಆ್ಯಂಡ್ ರಾಜಾಗೆ ಬೇಕಾದಾಗ ಅದರಲ್ಲಿಂದ ವಾಟರ್ ಸಪ್ಲೈ ಆಗ್ತಾಯಿತ್ತು. ಆದರೆ ಅದರಲ್ಲಿ ಅಲ್ಟಿಮೇಟ್ ಏನಂದರೆ, ಅಂಡರ್ಗ್ರೌಂಡಲ್ಲಿ ಮಾಡಿದ್ದಾರೆ ವಾಟರ್ ಸಪ್ಲೈನ. ಅದು ಪೈಪು ರೌಂಡಾಗಿ ಪೈಪ್ ಶೇಪ್ ಬರುತ್ತಲ್ಲ, ಅದನ್ನು ಮಣ್ಣಲ್ಲೇ ಮಾಡಿದ್ದಾರೆ. ಅದೇ ನನಗಿನ್ನೂ ಆಶ್ಚರ್ಯ, ಅದು ನಿಜಾನ ಸುಳ್ಳ ನನಗೂ ಗೊತ್ತಿಲ್ಲ. ಅದಾದಮೇಲೆ ಇನ್ನೊಂದು ದೇವಸ್ಥಾನ, ಲೈಕ್ ದೇವಸ್ಥಾನ ಥರ ಗೋಪುರ ಇತ್ತು. ಅದು ಗೋಪುರ ಹೆಸರು ಏನೋ ಹೇಳಿದ್ರು, ಆ ಗೋಪುರ ತೋರ್ಸೋಣ ಅಂತಿದ್ದೆ, ಬಟ್ ಅಷ್ಟು ಬೇಗ ನಂದು ಫೋನಲ್ಲಿ ಚಾರ್ಜ್ ಖಾಲಿ ಆಗ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು. ಅಲ್ಲಿ ಆ ಗೋಪುರ ಏನಕ್ಕೆ ಕಟ್ಟಿದ್ರು ಅಂದರೆ, ಲೈಕ್ ಆ ಗೋಪುರನೇ ಎಂಟ್ರೆನ್ಸ್ ಥರ. ಆ ಎಂಟ್ರೆನ್ಸಿಂದ ಸ್ಟ್ರೈಟಾಗಿ ಹೋದರೆ ಲಲಿತಾ ಮಹಲ್ಗೆ ಸಾರಿ ಲಲಿತಾ ಮಹಲ್ ಅಂತೀನಿ, ಗಗನ ಮಹಲ್ಗೆ ಹೋಗ್ಬೋದು. ಸೊ ಆ ಗೋಪುರ ಎಂಟ್ರೆನ್ಸು ಒಳಗೆ ಹೋಗ್ತಿದ್ದಂಗೆ ಸ್ಟ್ರೈಟ್ ಹೋದರೆ ಗಗನ ಮಹಲ್ ಸಿಗೋದು. ಆ್ಯಂಡ್ ರಾಜ ಏನು ಮಾಡಿದ್ರು, ಸರಿ ಹೆಂಗಿದ್ರು ಗೋಪುರ ಕಟ್ಟಿದೀವಲ್ಲ, ಪಕ್ಕದಲ್ಲಿ ಒಂದು ದೇವಸ್ಥಾನ ಕಟ್ಬಿಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಲೈಕ್ ಬೇಸ್ಮೆಂಟ್ ಮಾತ್ರ ಹಾಕಿರೋದು. ಅದಾದಮೇಲೆ ಏನು ಮಾಡಿದ್ದಾರೆ, ಊರು ಜನ ಒಬ್ಬರು ಅದೇ ಪೂಜಾರಿ ಅಂತ ಇರ್ತಾರಲ್ಲ, ಅವ್ರೇನು ಮಾಡಿದ್ದಾರೆ, ಇಲ್ಲಿ ಕಟ್ಟಬಾರ್ದು, ವಾಸ್ತು ಸರಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ನನಗೆ ಇಷ್ಟು ಇದನ್ನು ನನಗೆ ಹೇಳಿದ್ರು ಅವರು. ಅವರೊಬ್ರು ಇದ್ದರು ಅಲ್ಲಿ ಗೈಡ್ ಮಾಡೋರು. ಸೊ ಅವ್ರಿಗೆ ನಾವು ಹೋದ್ರೆ ಸಾಕು ಗೈಸ್, ಅವರೇ ಬಂದು ಆ ಲಲಿತಾ ಗಗನ ಮಹಲ್, ಸಾರಿ, ಆ ಗಗನ ಮಹಲ್ದು ಡೋರ್ ತೆಗಿಯೋದು ಎಲ್ಲ ಅವರೇ ಮಾಡೋರು. ಆದರೆ ಅಲ್ಲಿ ನಾವು ಹೋದಾಗ ಲಾಕಲ್ಲಿತ್ತು. ಬಟ್ ಊರು ಜನ ಏನು ಹೇಳಿದ್ರು, ನೀವು ಹೋಗಿ, ನೀವು ಟೂರಿಸ್ಟ್ ಅಲ್ವಾ, ನಿಮಗೆ ತೆಗಿತಾರೆ, ಡೋರ್ ತೆಗಿತಾರೆ, ಅವರೇ ಇರ್ತಾರಲ್ಲೇ ಅಂತ ಹೇಳಿದ್ರು. ಏನಕ್ಕೆ ಲಾಕ್ ಮಾಡಿಟ್ಟಿದ್ದಾರೆ ಅಂತ ಕೇಳಿದ್ರೆ, ಆಚೆ ಜನರು ಬಂದ್ಬಿಟ್ಟು ಊರಿನ ಜನರು ಒಳಗಡೆ ಹೋಗಿ ಗಲೀಜು ಮಾಡ್ತಾರೆ. ಆಮೇಲೆ ಅವರು ಎಲ್ಲ ಪ್ಲೇಸಸ್ ಅಲ್ಲೇ ಪಕ್ಕ ಪಕ್ಕದಲ್ಲೇ ಇತ್ತು ಎಲ್ಲ, ಅದು ವಾಕಬಲ್ ಡಿಸ್ಟೆನ್ಸ್ ಇತ್ತು. ಸೊ ಗಾಡಿನ ಅಲ್ಲೇ ಪಾರ್ಕ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಹಂಗೆ ನೋಡ್ಕೊಂಡು ಆಮೇಲೆ ನೋಡ್ಕೊಂಡು ಬಂದ್ವಿ. ಅವರೆಲ್ಲ ಕ್ಲೀನಾಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಬಟ್ ಅವ್ರು ತೆಲುಗಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು, ನಮ್ಗೆ ಅರ್ಥ ಆಗಲಿಲ್ಲ. ಆ್ಯಂಡ್ ಇವ್ರು ನೋಡಿದ್ರಲ್ಲ, GT ಗಾಡಿ ಇಟ್ಟಿದ್ರಲ್ಲ ಅವರು ನಮಗೆ ಆಮೇಲೆ ಕನ್ನಡಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು. ಆಮೇಲೆ ನನಗೆ ಗೊತ್ತಾಗಿ ಆಮೇಲೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಸೊ ರೋಡ್ ಫುಲ್ ಅಧ್ವಾನ. ನಾನು ಅಂದ್ಕೊಂಡೆ ಏನಪ್ಪ ಇಷ್ಟು ಚೆನ್ನಾಗಿದೆ ರೋಡು, ಎಲ್ಲೂ ಅಲ್ಲಾದಿನೇ ಇಲ್ವಲ್ಲ ಅಂತ ಅಂದ್ಕೊಂಡೆ. ಅಷ್ಟು ಬೇಗ ಅಲ್ಲಾದಿನೇ ಬಂತು.
ಸೊ ಗೈಸ್, ಫೈನಲ್ ಆಗಿ ಈಗ ಮನೆಗೆ ಬಂದ್ವಿ. ಟೈಮ್ 4:19 ಆಗ್ತಿದೆ. ಅಟ್ ಲಾಸ್ಟ್ ಮನೆಗೆ ಬಂದಿದೀವಿ. ಸೊ ಈ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ. ಅದರ್ಗೂ ಟೇಕ್ ಕೇರ್, ಟಾಟಾ, ಬಾಯ್.